ಸವದತ್ತಿ ವಕೀಲರ ಸಂಘ ಸವದತ್ತಿ, ತಾಲೂಕಾ ಆಡಳಿತ ಸವದತ್ತಿ, ಪೊಲೀಸ್ ಇಲಾಖೆ ಸವದತ್ತಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಇಲಾಖೆ ಸವದತ್ತಿ ಹಾಗೂ ಪರಮೇಶ್ವರ ಶಿಕ್ಷಣ ಮತ್ತು ಸಮಗ್ರ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವತಿಯಿಂದ ನಮ್ಮೆಲ್ಲರ ಸಮಕ್ಷಮ ನಡೆದಂತಹ ರಾಷ್ಟ್ರೀಯ ರಸ್ತೆ ಸಾರಿಗೆ ಸುರಕ್ಷತೆ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮದಲ್ಲಿ ಕೇಂದ್ರ ಬಿಂದುವಾಗಿ ತಮ್ಮೆಲ್ಲ ಹಿತನುಡಿಗಳನ್ನು ನಮ್ಮೆಲ್ಲರ ಜೊತೆ ಹಂಚಿಕೊಂಡು ಕಾನೂನನ್ನು ನಾವು ಯಾವ ರೀತಿ ಗೌರವಿಸಬೇಕು, ಯಾವ ರೀತಿ ಪಾಲಿಸಬೇಕು, ನಾವು ಕಟ್ಟ ಕಡೆಯ ವ್ಯಕ್ತಿ ತನಕನೂ ಕಾನೂನಿನ ಅರಿವನ್ನ ಕಾರ್ಯಕ್ರಮ ಮೂಡಿಸಬೇಕು. ನಮ್ಮ ಸವದತ್ತಿ ತಾಲೂಕಿನ ಪ್ರತಿಯೊಂದು ಹಳ್ಳಿಗೆ ಭೇಟಿ ನೀಡಿ ಆ ಭಿನ್ನ ಭಿನ್ನ ಕಾರ್ಯಕ್ರಮವನ್ನು ನೀಡಿ ಕಾನೂನಿನ ಎಲ್ಲ ಅರಿವನ್ನು ಮೂಡಿಸಲಿಕ್ಕೆ ಬಹಳ ಉತ್ಸುಕರಾಗಿ ನಮ್ಮ ಗೌರವಾನ್ವಿತ ನ್ಯಾಯಾಧೀಶರು ಕಂಕಣಬದ್ಧವನ್ನ ಹೊಂದಿದ್ದಾರೆ. ಯಾವ ರೀತಿಪ್ಪ ಅಂತಂದ್ರ ಪ್ರತಿಯೊಂದು ಗ್ರಾಮ ಗ್ರಾಮದಲ್ಲಿನೂ ನಮ್ಮ ವಕೀಲ ಮಿತ್ರರಿದ್ದಾರೆ. ನಮ್ಮ ಅಧ್ಯಕ್ಷರು, ನಮ್ಮ ಸಂಘದ ವತಿಯಿಂದ ನಾವು ಕೂಡ ಬಹಳಷ್ಟು ಸಹಕಾರವನ್ನು ನೀಡ್ತಾ ಇದ್ದೀವಿ. ಇಂಥ ಕಾರ್ಯಕ್ರಮ ಮಾಡುವುದರಿಂದ ಬಹಳಷ್ಟು ಜನರಿಗೆ ಕಾನೂನಿನ ಅರಿವು ಜೊತೆ ನೆರವು ಕೂಡ ಆಗತ್ತ. ನಮ್ಮ ಸವದತ್ತಿ ವಕೀ ನೀವು ಸವದತ್ತಿ ನ್ಯಾಯಾಲಯಕ್ಕೆ ಬಂದ್ರೆ ಯಾರು ಆ ಹಣದ ತೊಂದರೆಯೊಳಗಿರ್ತಾರ, ಯಾರು ಆ, ಕಾನೂನಿನ ನೆರವು ಬೇಕಾಗಿರ್ತತಿ, ಉಚಿತವಾಗಿ ಕೊಡ್ಲಿಕ್ಕೆ ನಮ್ಮ ಟಿ ಎಲ್ ಎಸ್ ಸದಾ ಸಿದ್ಧವಾಗಿರ್ತತಿ. ಅದೇ ರೀತಿ ನಾವು ಕೂಡ ನಮ್ಮ ಗ್ರಾಮದಲ್ಲಿ ಇರ್ತೀವಿ. ಆ ನಾವು ಕೂಡ ತಮ್ಗ ಎಷ್ಟು ಸಾಧ್ಯ ಐತೆ ಅಷ್ಟು ನಾವೆಲ್ಲ ಅನುಕೂಲ ಮಾಡ್ತೀವಿ. ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಆದಂತಹ ನಮ್ಮ ಗೌರವಾನ್ವಿತ ನ್ಯಾಯಾಧೀಶರಾದಂತಹ ಸಿದ್ದರಾಮ ಸಾಹೇಬರಿಗೆ ತಮ್ಮೆಲ್ಲರ ಮೂಲಕ, ನಮ್ಮ ತ್ರಿವಳಿ ಗ್ರಾಮದ ಮೂಲಕ, ನಮ್ಮ ಶಾಲೆಯ ಗೌರವಾನ್ವಿತ ಎಲ್ಲ ಸಿಬ್ಬಂದಿಗಳ ಮೂಲಕ ನಾನು ತಮ್ಮೆಲ್ಲರನ್ನು ಕುರಿತು ಸಾಹೇಬ್ರನ್ನ ವೇದಿಕೆ ಮುಂಭಾಗದಲ್ಲಿ ಕರೆದು ಅವ್ರನ್ನ ಗೌರವಪೂರ್ವಕವಾಗಿ ಸನ್ಮಾನಿಸಲಿಕ್ಕೆ ನಮ್ಮ ಸಂಘದ ವತಿಯಿಂದ ನಾನು ಪ್ರಾರ್ಥಿಸ್ತಾ ಇದ್ದೀನಿ. ದಯವಿಟ್ಟು ವೇದಿಕೆ ಮೇಲೆ ತಾವೆಲ್ಲರೂ ಚಪ್ಪಾಳೆ ಮೂಲಕ ಎಲ್ಲರೂ ಕೂಡ ಸಾಹೇಬ್ರನ್ನ ಸನ್ಮಾನಿಸಬೇಕು.
ನಂತರ ಕಡ್ಲಿಯನ್ನು ರಸ್ತಾಕ್ಕೆ ಹಾಕಿ ನಾವು ಅದರ ರಾಶಿ ಮಾಡುವಂಥ ಕೆಲಸಗಳನ್ನು ಮಾಡಬಾರ್ದು. ಮಾಡಿದ್ರೆ ಏನಾಕತಿ, ಅದು ಕಾನೂನು ಬಾಹಿರ. ಯಾಕಂತಂದ್ರೆ ಒಬ್ಬ ಟೂ ವೀಲರ್ದಾಗ ಹೋಗ್ತಿರ್ತಾನೆ, ಅವಾಗ ಏನಕತ್ತಿ, ಇದು ಕ ಈ ಕಡ್ಲಿ ರಾಶಿ ಹಾಕಿರ್ತಾನೆ, ಕಡ್ಲಿ ದಿಪ್ಪಿರ್ತಾವು, ಸ್ಕಿಡ್ ಆಕತಿ ಗಾಡಿ. ಸ್ಕಿಡ್ ಆತಂದ್ರೆ ಅದ್ರ ಜವಾಬ್ದಾರಿ ಯಾರು? ಆ ರಸ್ತಾ ಮ್ಯಾಗ ಯಾರು ಕಡ್ಲಿ ರಾಶಿ ಮಾಡ್ತಿರ್ತಾನಲ್ಲ ಅವರೇ ಜವಾಬ್ದಾರಿ ಹಾಕಾರ. ಅದಕ್ಕೆ ಅಂಥವು ಅಂಥ ಕಾನೂನು ಕಾನೂನು ಬಾಹಿರ ಕೆಲಸಗಳನ್ನು ಯಾರೂ ರೈತರು ಮಾಡಬಾರ್ದು. ನಂತರ ಈಗ ರೈತರು ಕೆಲವೊಂದು ರಸ್ತಾ ಮ್ಯಾಗ ಏನು ಮಾಡ್ತಾರಂತಂದ್ರೆ ತಮ್ಮ ಚಕಡಿಯನ್ನು, ಎತ್ತುಗಳನ್ನು ಯಾವುದೇ ರಸ್ತೆ ಬಾಜುಗಳಲ್ಲಿ ನಿಂದ್ರಿಸಬಾರ್ದು ಯಾವಾಗಲೂ. ಯಾಕಂತಂದ್ರೆ ಈಗ ಎತ್ತುಗಳು ಕಟ್ಟಿರ್ತಾರ, ದನ ಕಟ್ಟಿರ್ತಾರ, ಅವು ಮೂಕ ಪ್ರಾಣಿಗಳಿರ್ತಾವೆ. ಗಾಡಿ ಹಾರ್ನಕ್ಕೆ ಅವು ರಸ್ತಾ ಬಾಜು ಕಟ್ಟಿರ್ತಾನ, ಅವು ಏನಾರ ಕೊಸರ್ಕೊಂಡು ಅವು ಏನಾರ ರಸ್ತಾಕ್ಕೆ ಬಂದು ಅಂತಂದ್ರೆ ಗಾಡಿಯಿಂದ ಆಕ್ಸಿಡೆಂಟ್ ಆಗಿ ಅವು ಸಾಯುವಂಥ ಪ್ರಸಂಗ ಇರ್ತೈತಿ ಎತ್ತುಗಳು. ಅದಕ್ಕೂ ಏನಾಕೈತೆ ಅಂತಂದ್ರೆ ಲಯಬಿಲಿಟಿ ಇವು ಇರ್ತಾನೆ ಕರೆ, ಆದ್ರೆ ಗಾಡಿ ಮಾಲಕಗೂ ಅದು ಹತ್ತತಿ. ಅದಕ್ಕೆ ನಮ್ಮ ರೈತರು ಯಾವುದೇ ದನಕರುಗಳನ್ನಾಗಲಿ ಏನಾಗಲಿ ರಸ್ತೆ ಬಾಜು ಕಟ್ಟುವುದಾಗಲಿ ಅವುಗಳನ್ನು ಮೇಯಿಸುವಂಥ ಕೆಲಸವನ್ನು ರಸ್ತೆ ಬಾಜು ಮಾಡೋದು ಮಾಡುವಂಥ ಕೆಲಸಗಳನ್ನು ಮಾಡಬಾರ್ದು. ಅದೇ ರೀತಿಯಾಗಿ ತಾವು ಇನ್ನು ಮುಂದಿನ ಭವ್ಯ ಭಾರತದ ಆಶಾಕಿರಣಗಳು ತಾವು ಇದ್ರ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಿ ತಮ್ಮ ಮನೆ ಒಳಗೆ ಯಾವುದೇ ಗಾಡಿ ಇತ್ತಂತಂದ್ರೆ ಸರ್ ಹೇಳ್ದಂಗೆ ಅದಕ್ಕೆ ಕಡ್ಡಾಯವಾಗಿ ಡ್ರೈವಿಂಗ್ ಲೈಸೆನ್ಸ್ ತೊಗೋಬೇಕು, ಕಡ್ಡಾಯವಾಗಿ ಇನ್ಶೂರೆನ್ಸ್ ತೊಗೋಬೇಕು, ಕಡ್ಡಾಯವಾಗಿ ಅದ್ರದ ವಾಹನ ಪರಿಶೀಲನೆ ಇರ್ತೈತಿ, ಪರಿಸರದ ಒಂದು ಸರ್ಟಿಫಿಕೇಟ್ ಇರ್ತೈತಿ, ಅದನ್ನೂ ಮಾಡಬೇಕು. ನಂತರ ಯಾರು ಗಾಡಿ ಓಡಿಸ್ತಿರ್ತಾರಲ್ಲ ಕಡ್ಡಾಯವಾಗಿ ಹೆಲ್ಮೆಟನ್ನು ಹಾಕುವಂಥ ಕೆಲಸವನ್ನು ತಾವು ತಮ್ಮ ಪಾಲಕರಿಗೆ ಆಯ್ತು, ತಮ್ಮ ಸಂಬಂಧಿಕರಿಗೆ ಆಯ್ತು ತಾವು ಹೇಳುವಂಥ ಕೆಲಸ ಮಾಡಬೇಕು. ನಂತರ ಯಾರು ನೀವು ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇದ್ದವರು ಯಾರೂ ಯಾವುದೇ ಪರಿಸ್ಥಿತಿ ಒಳಗೆ ಗಾಡಿ ನಡೆಸುವಂಥ ಕೆಲಸವನ್ನು ತಾವು ಮಾಡಬಾರ್ದು.